ಜೂಲೈ 1, 2025ರಂದು ಸರ್ಕಾರದಿಂದ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ನಿಮ್ಮದು ಸಹಿತ ಯಾವುದೇ ಬ್ಯಾಂಕಲ್ಲಿ ಖಾತೆ ಇದ್ದರೆ ಅಥವಾ ನೀವು ಸಹಿತ ರೈಲ್ವೆನಲ್ಲಿ ಸುತ್ತಾಡ್ತಾ ಇದ್ರೆ ನಿಮಗೂ ಸಹಿತ ಇಲ್ಲಿ ಹೊಸ ರೂಲ್ಸನ್ನು ತಂದಿದ್ದಾರೆ. RBIಯಿಂದ ಹೊಸ ರೂಲ್ಸ್ ಬಂದಿದೆ. ನಿಮ್ಮ ಬ್ಯಾಂಕ್ ಖಾತೆಗಳಲ್ಲಿ ತುಂಬಾನೇ ಬದಲಾವಣೆ ಆಗಲಿದೆ. ಅದೇ ರೀತಿ ನಿಮ್ಮ ಹತ್ರ ಏನಾದರೂ ಪ್ಯಾನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಇದ್ರೆ ಈ ವಿಡಿಯೋ ಮುಖ್ಯವಾಗಿ ನೋಡಿ. ಜೊತೆಗೆ LPG ದರಗಳಲ್ಲಿ ಏನು ಬದಲಾವಣೆ ಆಗಿದೆ ಅಂತ ಕಂಪ್ಲೀಟ್ ಆಗಿ ನೋಡೋಣ. ನಮಸ್ಕಾರ ಕರ್ನಾಟಕ. ಜುಲೈ 1ರಿಂದ LPG ಸಿಲಿಂಡರ್ಗಳ ದರಗಳು ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ಹೌದು, ಹೊಸ ದರಗಳನ್ನು ನಾವು ನೋಡೋಣ. LPG ಸಿಲಿಂಡರ್ಗಳ ಹೊಸ ದರಗಳು ಜುಲೈ 1ರಂದು ಬಿಡುಗಡೆ ಮಾಡಲಾಗುವುದು. ಜೂನ್ 1ರಂದು 19 ಕೆಜಿ ವಾಣಿಜ್ಯ LPG ಸಿಲಿಂಡರ್ನ ಬೆಲೆಯು ಕಡಿತಗೊಳಿಸಲಾಯಿತು. ದೆಹಲಿಯಲ್ಲಿ ಕೋಲ್ಕತ್ತಾಗೆ ಈ ಸಿಲಿಂಡರ್ ಸುಮಾರು 25 ರೂಪಾಯಿಗಳಷ್ಟು ಅಗ್ಗವಾಯಿತು. ಆದರೆ ಸಮಯದಲ್ಲಿ ಆಗಸ್ಟ್ 1, 2024ರಿಂದ ದೇಶೀಯ ಅನಿಲ ಸಿಲಿಂಡರ್ ಆದ, ಅಂದರೆ ಪ್ರತಿನಿತ್ಯ ಬಳಸುವಂತ ಸಿಲಿಂಡರ್ನ ದರದಲ್ಲಿ 14 ಕೆಜಿ LPG cylinder ಬೆಲೆಯಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ. ಜುಲೈ 1ರಂದು ಮತ್ತೆ ಹೊಸ ದರಗಳ ಲಿಸ್ಟ್ ಬರಲಿದೆ. ಆ ಒಂದು ಲಿಸ್ಟ್ ಬಂದ ತಕ್ಷಣ ನಾವು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇವೆ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ನೀವು ಸದಾ LPG cylinder ಬಳಸ್ತಿದ್ರೆ ಈಗಲೇ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ. ಪ್ರತಿಯೊಬ್ಬರ ಹತ್ರ ATM ಇರುತ್ತೆ. ಯಾರೆಲ್ಲ ATM ಬಳಸ್ತಾರೆ ನೋಡಿ, ಅವ್ರಿಗಾಗಿ ಒಂದು ಹೊಸ ರೂಲ್ಸ್ ಮಾಡಿದ್ದಾರೆ. ಹೌದು, ATM ಬಳಸುವವರು ಈಗ ಹೆಚ್ಚು ದುಬಾರಿ ಆಗಲಿದೆ. ಹೌದು, ICICI bank ಗ್ರಾಹಕರು ಈಗ ಒಂದು ತಿಂಗಳಲ್ಲಿ 3ಕ್ಕೂ ಹೆಚ್ಚು ಬಾರಿ ಬೇರೆ ಬ್ಯಾಂಕಿನ ATM ಇಂದ ಹಣವನ್ನು ಹಿಂತೆಗೆದುಕೊಂಡರೆ ಪ್ರತಿ ಹೆಚ್ಚುವರಿ ವಹಿವಾಟಕ್ಕೆ ಶುಲ್ಕವನ್ನು ವಿಧಿಸಲಾಗುವುದು. ಹೌದು, ಎಕ್ಸ್ಟ್ರಾ ಚಾರ್ಜಸ್ ನಿಮಗೆ ಮಾಡ್ತಾರೆ. ಹಣಕಾಸು ವಹಿವಾಟು ಅಂದರೆ ನಗದು ಹಿಂಪಡೆಯುವುದಕ್ಕೆ 23 ರೂಪಾಯಿ, ಹಣಕಾಸಿನ ಅಂದರೆ ಬ್ಯಾಲೆನ್ಸ್ ಚೆಕ್ ಮಾಡೋಕೆ 8 ರೂಪಾಯಿ 50 ಪೈಸೆಯನ್ನು ಈಗ ಹೆಚ್ಚು ಮಾಡಲಿದ್ದಾರೆ. ಹೌದು, ನೀವು ICICI ಬ್ಯಾಂಕಲ್ಲಿ ನಿಮ್ದು ಏನಾದರೂ ಖಾತೆ ಇದ್ದರೆ, ನೀವೇನಾದರೂ 3ಕ್ಕಿಂತ ಹೆಚ್ಚು ಬಾರಿ ಬೇರೆ ATM ಅಲ್ಲಿ ನೀವು ಚೆಕ್ ಮಾಡಿದರೆ ನಿಮ್ಮ ಬ್ಯಾಲೆನ್ಸ್ ಇನ್ಕ್ವೈರಿಗೆ 8.50 ರೂಪಾಯಿಯನ್ನು ಇಲ್ಲಿ ನಿಮಗೆ ಖರ್ಚಾಗುವುದು. ಅದೇ ರೀತಿ ನೀವೇನಾದರೂ ಹಣ ವಿಡ್ರಾಲ್ ಮಾಡೋಕೆ 23 ರೂಪಾಯಿ ಶುಲ್ಕವನ್ನು ಇಲ್ಲಿ ಹಾಕಲಿದ್ದಾರೆ. ಹೌದು ಗೆಳೆಯರಿ, ನಿಮ್ಮದು ಸದಾ ಯಾವ ಬ್ಯಾಂಕ್ ATM ಇದೆ ಈಗಲೇ ಕಮೆಂಟಲ್ಲಿ ತಿಳಿಸಿ. ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಇದ್ದವ್ರಿಗೆ ಮತ್ತೊಂದು ಹೊಸ ನಿಯಮ ಬಂದಿದೆ. ಹೌದು, ಈಗ ಆಧಾರ್ ಕಾರ್ಡ್ ಇಲ್ಲದೆ ಹೊಸ ಪ್ಯಾನ್ ಕಾರ್ಡ್ ಪಡೆಯುವುದು ಸಾಧ್ಯವಿಲ್ಲ. ತುಂಬಾ ಜನರಿಗೆ ಇಷ್ಟು ದಿನ ಹೇಳ್ತಾ ಇದ್ರು ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ಗೆ ಲಿಂಕ್ ಮಾಡ್ಬೇಕಂತ. ಆದರೆ ತುಂಬಾ ವೀಕ್ಷಕರು, ತುಂಬಾ ಜನರು ಲಿಂಕ್ ಮಾಡ್ತಾ ಇರಲಿಲ್ಲ. ಆದರೆ ಇನ್ಮುಂದೆ ಯಾರೆಲ್ಲ ಹೊಸ ಪ್ಯಾನ್ ಕಾರ್ಡನ್ನು ಅರ್ಜಿ ಸಲ್ಲಿಸ್ತಾರೆ ನೋಡಿ, ಅವ್ರಿಗೆ ಆಧಾರ್ ಕಾರ್ಡ್ ಇಲ್ಲದೆ ಯಾವುದೇ ರೀತಿ ಪ್ಯಾನ್ ಕಾರ್ಡ್ ಸಿಗುವುದಿಲ್ಲ. ಹೌದು, ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಇಲ್ಲದೆ ನಿಮಗೆ ಯಾವುದೇ ಪ್ಯಾನ್ ಕಾರ್ಡ್ ಸಿಗಲ್ಲ. ಆಧಾರ್ ಕಾರ್ಡ್ ಇದ್ದರೆ ಮಾತ್ರ ಸಿಗಲಿದೆ. ಹೌದು, ಇವುಗಳನ್ನು ಲಿಂಕ್ ಸಹಿತ ನೀವು ಮಾಡಿಸ್ಬೇಕು. ಯಾವುದೇ ರೀತಿ ನೀವೇನಾದರೂ ಆಲ್ರೆಡಿ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಹೊಂದಿದ್ರೆ ಲಿಂಕ್ ಆಗಿಲ್ಲ ಅಂದರೆ ಬೇಗನೆ ಲಿಂಕನ್ನು ಮಾಡಿಸ್ಬೋದು. ಅವುಗಳನ್ನು ಲಿಂಕ್ ಮಾಡಿಸುವುದು ಸಹ ಅಗತ್ಯವಾಗಿದೆ. ಅದಕ್ಕಾಗಿ ಡಿಸೆಂಬರ್ 31, 2025ರವರೆಗೆ ಸಮಯ ನೀಡಿದ್ದಾರೆ. ಅದರ ಒಳಗಡೆನೆ ನೀವೇನಾದರೂ ಲಿಂಕ್ ಮಾಡಿಸಲಿಲ್ಲ ಅಂದರೆ ನಿಮಗೂ ಸಹಿತ ದಂಡವನ್ನು ಹಾಕಲಾಗುತ್ತೆ. ಅದೇ ರೀತಿ ನಿಮ್ಮ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡನ್ನು ರದ್ದುಪಡಿಸಲಾಗುವುದು. ಅದಕ್ಕಾಗಿ ಬೇಗನೆ ಲಿಂಕ್ ಮಾಡಿ. ಯಾವ ಥರ ಲಿಂಕ್ ಮಾಡಬೇಕಂತ ನಿಮಗೆ ಗೊತ್ತಿಲ್ಲ ಅಂದರೆ ಕಮೆಂಟಲ್ಲಿ ಟೈಪ್ ಮಾಡಿ, ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಸಹಿತ ಸಿಗುತ್ತೆ. ಅದೇ ರೀತಿ ಯಾರೆಲ್ಲ ರೈಲ್ವೆನಲ್ಲಿ ಹೆಚ್ಚು ಪ್ರವಾಸ ಮಾಡ್ತಾರೆ ನೋಡಿ, ಅವ್ರಿಗಾಗಿ ಭಾರತದಲ್ಲಿ ರೈಲ್ವೆ ಪ್ರಯಾಣಿಕರ ದರವನ್ನು ಹೆಚ್ಚಿಸಲಿದೆ. ಹೌದು, ರೈಲ್ವೆ ಪ್ರಯಾಣಿಕರ ದರ ಕೊರೋನಾ ಸಾಂಕ್ರಾಮಿಕ ರೋಗದ ನಂತರ ದರ ಹೆಚ್ಚುತ್ತಿರುವುದು ಇದೇ ಮೊದಲ ಬಾರಿಗೆ. AC ಅಲ್ಲದೆ ಸ್ಲೀಪರ್, ಸಾಮಾನ್ಯ ವರ್ಗದವ್ರಿಗೂ ಸಹಿತ ಒಂದು ಕಿಲೋಮೀಟರ್ಗೆ 1 ಪೈಸಾವನ್ನು ಹೆಚ್ಚಿಸಿದೆ. ಹೌದು, ಅದೇ ರೀತಿ AC ಕೋಚಲ್ಲಿ 2 ಪೈಸಾ ಪ್ರತಿ ಕಿಲೋಮೀಟರ್ಗೆ ಹೆಚ್ಚಿಸಿದೆ. 500 ಕಿಲೋಮೀಟರ್ವರೆಗಿನ ಎರಡನೇ ದರ್ಜೆಯ ಪ್ರಯಾಣದಲ್ಲಿ ಯಾವುದೇ ಹೆಚ್ಚಳವಾಗಿಲ್ಲ. ಅದೇ ರೀತಿ 500ಕ್ಕಿಂತ ಹೆಚ್ಚು ಕಿಲೋಮೀಟರ್ಗಳ ಎರಡನೇ ದರ್ಜೆಯ ಪ್ರಯಾಣಿಕರು 0.5 ಪೈಸಾ ಪ್ರತಿ ಕಿಲೋಮೀಟರ್ಗೆ ಹೆಚ್ಚಿಸಿದೆ. ಹೌದು, ಮಾಸಿಕ ಸೀಸನ್ ಟಿಕೆಟ್, MST ಮತ್ತು ಉಪನಗರ ರೈಲ್ವೆ ದರಗಳನ್ನು ಬದಲಾಗಿಲ್ಲ ಯಾವುದೇ ರೀತಿ. ಯಾರೆಲ್ಲ 500 ಕಿಲೋಮೀಟರ್ಗಿಂತ ಹೆಚ್ಚು ಟ್ರಾವೆಲಿಂಗ್ ಮಾಡ್ತಾರೆ ನೋಡಿ, ಅಂಥವ್ರಿಗೆ ಮಾತ್ರ ಈ ಒಂದು ಹೊಸ ರೂಲ್ಸ್ ಅನ್ನ ತಂದಿದ್ದಾರೆ. ಅದೇ ರೀತಿ ರೈಲ್ವೆ ಟಿಕೆಟ್ ಬುಕ್ಕಿಂಗ್ ಆಗಿ OTP ಅನ್ನ ಕಡ್ಡಾಯವಾಗಿ ಮಾಡಲಾಗಿದೆ. ಹೌದು, RRCTC ನಲ್ಲಿ ಈಗ ತ್ವರಿತ ಟಿಕೆಟ್ ಬುಕ್ಕಿಂಗ್ ಆಗಿ ಮೊಬೈಲಲ್ಲಿ OTP ಕಳಿಸುತ್ತಾರೆ. OTP ಪರಿಶೀಲನೆ ಆದ ನಂತರ ಮಾತ್ರ ಈ ಒಂದು ಯಾವುದೇ ಬುಕ್ಕಿಂಗ್ ಇರುತ್ತೆ. ಯಾಕಂದ್ರೆ ತುಂಬಾ ಏಜೆಂಟ್ಗಳು ಮೊದಲು ತುಂಬಾನೇ ಹೆಚ್ಚು ಬುಕ್ಕಿಂಗ್ ಮಾಡಿಬಿಟ್ಟು ಅವರು ಇಟ್ಕೋತಾ ಇದ್ರು. ಆದರೆ ಈಗ ಸರ್ಕಾರದಿಂದ ಈ ಒಂದು ಹೊಸ ರೂಲ್ಸ್ ಇಂದ ಪ್ರತಿಯೊಬ್ಬರಿಗೂ ಸಹಿತ IRCTC application ಇಂದ ಫಾಸ್ಟ್ ಆಗಿ ನೀವು ಸಹ ಬುಕ್ಕಿಂಗ್ ಮಾಡ್ಬೋದು. ಏಜೆಂಟ್ಗಳು ಬುಕ್ಕಿಂಗ್ ಮಾಡಿದ ಮೊದಲ 30 ನಿಮಿಷಗಳವರೆಗೆ ತ್ವರಿತ ಟಿಕೆಟ್ಗಳನ್ನು ಖರೀದಿಸಲು ಯಾವುದೇ ಸಾಧ್ಯವಿಲ್ಲ. ನೀವು ಸಹ ಮೊದಲ 30 ನಿಮಿಷದಲ್ಲಿ ಆರಾಮಾಗಿ ಬುಕ್ ಮಾಡಬಹುದು. ಅದೇ ರೀತಿ HDFC bank ಗ್ರಾಹಕರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. HDFC bank credit card ಬಳಕೆದಾರರಿಗೆ ಹೊಸ ಶುಲ್ಕವನ್ನ ಜಾರಿಗೆ ತಂದಿದ್ದಾರೆ. ಹೌದು, ಈಗ ನೀವು ಡ್ರೀಮ್ 11, MPL, rummy circle ಅಂತ ಗೇಮಿಂಗ್ ಅಪ್ಲಿಕೇಶನ್ಗಳಲ್ಲಿ ಒಂದು ತಿಂಗಳಿಗೆ 10,000ಕ್ಕಿಂತ ಹೆಚ್ಚು ಖರ್ಚು ಮಾಡಿದರೆ ಅದಕ್ಕೆ 1% ಅಷ್ಟು ಶುಲ್ಕವನ್ನು ನಿಮ್ಮಿಂದ ಪಾವತಿಸಬೇಕಾಗುತ್ತೆ. ಹೌದು, ಅದೇ ರೀತಿ ಪೇಟಿಎಂ, ಮೊಬಿಕ್ವಿಕ್, ಫ್ರೀ ಚಾರ್ಜ್ ವಾಲೆಟ್ಗಳಲ್ಲೂ ಸಹಿತ 10,000ಕ್ಕಿಂತ ಹೆಚ್ಚಿನ ಹಣವನ್ನು ನೀವು ಲೋಡ್ ಮಾಡಿದರೆ ಅದೇ ಸಹಿತ ನಿಮಗೆ 1%ನಷ್ಟು ಶುಲ್ಕವನ್ನು ವಿಧಿಸಲಾಗುತ್ತೆ. ಅದೇ ರೀತಿ ನೀವೇನಾದರೂ ವಿದ್ಯುತ್ ಬಿಲ್, ನೀರು ಬಿಲ್, ಗ್ಯಾಸ್ ಬಿಲ್ಲನ್ನು 50,000ಕ್ಕಿಂತ ಹೆಚ್ಚು ನೀವು ತುಂಬ ಅದರಿಂದ ಖರ್ಚು ಮಾಡಿದರೆ ನಿಮಗೂ ಸಹಿತ ಅದರಲ್ಲೂ 1%ನಷ್ಟು ಶುಲ್ಕವನ್ನು ವಿಧಿಸಲಾಗುತ್ತೆ. ಅದೇ ಸಮಯದಲ್ಲಿ ನೀವೇನಾದರೂ ಒಂದು ತಿಂಗಳಲ್ಲಿ ಇಂಧನಕ್ಕಾಗಿ 15,000ಕ್ಕಿಂತ ಹೆಚ್ಚು ನೀವು ಬಳಕೆ ಮಾಡಿದರೆ ಕ್ರೆಡಿಟ್ ಕಾರ್ಡಿಂದ ನಿಮಗೂ ಸಹಿತ 1%ನಷ್ಟು ಇಲ್ಲಿ ಎಕ್ಸ್ಟ್ರಾ ನಿಮಗೂ ಸಹಿತ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಈ ಥರ HDFC credit card ಇದ್ದವರಿಗೆ ಹೊಸ ರೂಲ್ಸನ್ನು ಮಾಡಿದ್ದಾರೆ. ನೀವು ಸಹ ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಇದ್ದರೆ ಕಮೆಂಟಲ್ಲಿ ತಪ್ಪದೇ ತಿಳಿಸಿ.